ವಿಶಾಲ ಹೃದಯವಿರುವ ನಮ್ಮ ಕನ್ನಡಿಗರಿಗೆ ಕನ್ನಡದ ಕಂದ, ತುಳುವಿನ ನಂದ, ನಾನ್ ನಿಮ್ಮ ಜಯಪ್ರಕಾಶ್ ಮಾತಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾವೀಗ ನೋಡ್ತಾ ಇರುವಂತದ್ದು ಕೋಕೋನಟ್ ಟ್ರೀ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಅಂದ್ರೆ ತೆಂಗಿನಕಾಯಿ ಮರ. ಇದನ್ನ ಕಡಿತಾ ಅವ್ರೆ ಅಂದ್ರೆ ಯೋಚನೆ ಮಾಡಿ. ಹಿಂಗೆ ನಾನು ಮೊನ್ನೆ ನನ್ನ ಫ್ರೆಂಡ್ ಮನೆಗೆ ಹೋಗ್ಬೇಕೆ ಹೋಗಿರ್ಬೇಕಾದ್ರೆ ನನ್ನ ಅಕ್ಕನ ಮದುವೆಗೆ ಅಂತ ಒಂದು ತೆಂಗಿನಕಾಯಿ ಮರನ ಕಡಿತಾ ಇದ್ರು. ಕಡ್ದಾದ್ಮೇಲೆ ಮರನೆಲ್ಲ ಕಟಿಂಗ್ ಮಾಡಿ ಕೊನೆಗೆ ಮರ ಕಡ್ದ ಮಾನವ ಕುಶಲಪ್ಪ ನಮ್ಮ ಜೊತೆಲಿರೋ ಸ್ನೇಹಿತ ಒಂದು ಮಾತಾಡ್ದ, ಕೋಟಿ ರೂಪಾಯಿ ಕೊಟ್ಟರು ಇಂಥ ಸ್ವಾದಿಷ್ಟಕರ ಸಿಹಿಯಾದ ಪದಾರ್ಥವನ್ನ ನೀನೆಲ್ಲೂ ತಿನ್ನಕ್ ಸಾಧ್ಯ ಇಲ್ಲ ಅಂತ. ಆ ಸಹೃದಯಿ ಕುಶಲಪ್ಪಣ್ಣ ನಮ್ಮ ಸ್ನೇಹಿತ ಇವನೇ ನೋಡಿ, ಆ ತೆಲಿಕೆ ನೋಡಿ, ಮುಖದಲ್ಲಿ ನಗು ನೋಡಿ, ಆಹಾ. ತೆಂಗಿನಕಾಯಿ ಮರನ ನೀಟಾಗಿ ಕಟ್ ಮಾಡಿ ಸೈಡ್ ಗಟ್ಟಿ ತೆಂಗಿನಕಾಯಿ ಎಲ್ಲ ಒಂದು ಕಡೆ ರಾಶಿ ಹಾಕಿ ಆಮೇಲೆ ಕುಶಲನ ಹತ್ರ ಹೇಳಿದೆ ಏನದು ಅಂತ. ಆಮೇಲೆ ತೆಗ್ದ ನೋಡಿ ಕತ್ತಿ, ಬರ್ರ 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 ಅಂತ ಕುಯ್ದ. ಆಮೇಲೆ ತಿಳಿತು, ಇದನ್ನ ಕುಯ್ದ್ಬಿಟ್ಟು ಇದ್ರಲ್ಲಿರೋ ಒಂದು ಮರದ ಒಂದು ಸಿರಿ ಅಂತ ಹೇಳ್ತಾರೆ, ಮೊಳಕೆ ಬರುತ್ತಲ್ಲ ಅದೇ ತರ ಮರ ಬೆಳಿಲಿಕ್ಕೆ ತುದಿಯಲ್ಲಿ ಒಂದು ಸಿರಿ ಅಂತ ಇರ್ತದೆ. ಆ ಮರದ ಒಂದು ತುದಿಯ ಒಂದು ಭಾಗವೇ ಈ ಒಂದು ಪದಾರ್ಥ. ಇದನ್ನ ತಿನ್ನಬಹುದು, ಆರೋಗ್ಯಕ್ಕೆ ಒಳ್ಳೇದು. ಆದ್ರೆ ಬಾಡಿಗೆ ಸ್ವಲ್ಪ ಹೀಟು ಅಂತ ಹೇಳ್ತಾರೆ. ಆದ್ರೆ ತಿನ್ನಕ್ ಮಾತ್ರ ಆಹಾ ಸ್ವೀಟ್ ಅಂದ್ರೆ ಇಂತಹದನ್ನ ನಾನು ತಿಂದೇ ಇಲ್ಲ. ಫಸ್ಟ್ ಟೈಮ್ ತಿಂದಿದ್ದು ನನ್ನ ಲೈಫಲ್ಲೇ ತಿಂದೆ ನಾನು. ಅಬ್ಬಬ್ಬಬ್ಬಬ್ಬಬ್ಬಬ್ಬ ತಿಂದು ತೋರಿಸ್ದ, ಅಯ್ಯೋ ಎಂತ ಸ್ವೀಟ್ ಅಂದ್ರೆ
ಯಾವ ಬೋಳಿ ಮಗ ಹೇಳ್ದ?
ಇಂಥ ಒಂದು ಐಟಮ್ ಎಲ್ಲೂ ಸಿಗಲ್ಲ, ಸಿಗಕ್ ಸಾಧ್ಯನೂ ಇಲ್ಲ, ನೀವು ತಿನ್ನಕ್ಕೂ ಆಗಲ್ಲ. ಪೇಟೆಯಲ್ಲಿ ಇರ್ತಕ್ಕಂಥವರು ಇದನ್ನ ತಿನ್ನಕ್ ಸಾಧ್ಯ ಇಲ್ಲ, ಯಾಕಂದ್ರೆ ಇದು ಮಾರಾಟ ಆಗೋದಿಲ್ಲ. ಇದು ನಮ್ಮ ಗೆಳೆಯನ ಮನೆ, ಇಲ್ಲಿ ನನಗದು ಸಿಕ್ತು, ನಾನು ತಿಂದೆ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ನೋಡಿ, ನಾನು ತೋರಿಸ್ತೇನೆ ನೋಡಿ, ಇದೆ ನೋಡಿ, ಇದು ಅದರ ಮಿಡ್ಲ್ನ ಒಂದು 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 ಕಟ್ ಮಾಡಿರೋ ಒಂದು ಪೀಸ್. ಆಲ್ಮೋಸ್ಟ್ ಈ ಒಂದು ಪೀಸ್ ಅನ್ನ ಫುಲ್ ನಾನು ತಿಂದಿದ್ದೇನೆ. ಎಷ್ಟು ಚೆನ್ನಾಗತ್ತಂದ್ರೆ, ತುಂಬಾ ಚೆನ್ನಾಗಂದ್ರೆ ನಾನು ಖುಷಿ ಪಟ್ಟು ಪಟ್ಟು ತಿಂದಿದ್ದೀನಿ. ಕರ್ಕ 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 ಅಂತ ಜಗ್ದು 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 ಸರಿಯಾಗಿ ತಿಂದಿದ್ದೀನಿ. ನೋಡಿರ್ಬೋದು ನೀವು, ಎಲ್ಲಿ ಬೇಕಾದ್ರೂ ಹುಡುಕಿ ಇದನ್ನ ಹುಡುಕಿ ತಿನ್ನಿ, ಇದು ಒಳ್ಳೇದು ಆರೋಗ್ಯಕ್ಕೆ ಕೂಡ. ಆದ್ರೆ ತಿನ್ನಕ್ಕೂ ಅಷ್ಟೇ ರುಚಿಯಾಗಿರುತ್ತೆ, ಅಷ್ಟೇ ಸಿಹಿಯಾಗಿರುತ್ತೆ, ಅಷ್ಟೇ ಸ್ವಾದಿಷ್ಟಕರವಾಗಿರುತ್ತೆ. ಹಾಗಾಗಿ ಕೇಳ್ಕೊಂತ ಇದೀನಿ, ಎಲ್ಲಾದ್ರೂ ನಿಮ್ ಮನೆ ಕಡೆ ಯಾವ್ದಾದ್ರೂ ಒಂದು ಕಾರ್ಯಕ್ಕೋಸ್ಕರ ತೆಂಗಿನ ಮರನ ಕಟ್ ಮಾಡಿದ್ರೆ ಅದ್ರಲ್ಲಿ ಏನೂ ಇಲ್ಲ, ತೆಂಗಿನಕಾಯಿ ಇರುತ್ತೆ, ಸಿಯಾಳ ಇರುತ್ತೆ ಅಂತ ಅನ್ಕೊಂಬೇಡಿ. ಅದರ ಒಂದು ಮೆದುಳಿನಂತ ಭಾಗ ತುಂಬಾ ಸಾಫ್ಟ್ ಆಗಿರುತ್ತೆ, ತಿನ್ನಕ್ ಮಾತ್ರ ಅಡಿ ಪೊಳಿ.
ಅಡಿಪೊಳಿ ಊರ್ದ.